ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ವಿರುದ್ಧ ರೊಚ್ಚಿಗೆದ್ದ ಗ್ರಾಮಸ್ಥರು. ಕೆರೆಯಿಂದ ಮಣ್ಣು ಸಾಗಾಣಿಕೆಗೆ ಅನುಮತಿ ನೀಡಿದ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ವಿರುದ್ಧ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಲಾಯಿತು. ಕೊಪ್ಪಳ ಜಿಲ್ಲೆಯ ಕುಣಿಕೇರಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು, ಅನುಮತಿ ನೀಡಿದ್ದರಿಂದ ನಿಯಮ ಉಲ್ಲಂಘಿಸಿ ಅತಿ ಹೆಚ್ಚು ಮಣ್ಣು ಸಾಗಾಣಿಕೆ ಮಾಡಲಾಗ್ತಿದೆ. ಮಣ್ಣು ಸಾಗಾಣಿಕೆಯಿಂದ ಕೆರೆ ಪ್ರದೇಶಕ್ಕೆ ಹಾನಿಯಾಗ್ತಾ ಇದೆ. ಅನುಮತಿ ಪಡೆದ ಗುತ್ತಿಗೆದಾರ ಇಟ್ಟಿಗೆ ತಯಾರು ಘಟಕಗಳಿಗೆ ಮಣ್ಣು ಮಾರಾಟ ಮಾಡ್ತಿದ್ದಾರೆ. 1 ಮೀಟರ್ ಅನುಮತಿ ನೀಡಿದ್ರೂ 4 ಮೀಟರ್ ಆಳವಾಗಿ ಮಣ್ಣು ತೆಗೆದಿದ್ದಾರೆಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಅಲ್ಲದೆ ಗುತ್ತಿಗೆ ಪರವಾನಗಿ ರದ್ದುಪಡಿಸಬೇಕು, ನಮಗೆ ಉದ್ಯೋಗ ಖಾತ್ರಿ ಕೂಲಿ ಕೆಲಸ ಕೊಡಿಸಬೇಕು ಎಂದು ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಒಂದು ವೇಳೆ ಮಣ್ಣು ಸಾಗಾಣಿಕೆ ತಡೆಯದಿದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಗ್ರಾಮಸ್ಥರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಮೇಲೆ ಅದು ಫುಲ್ ನೀರಾಗಿತ್ತು. ಅದು ನೀರು ಹೆಂಗೆ ಖಾಲಿ ಆಯ್ತು ಅನ್ನೋದು ಅದ್ರ ಬಗ್ಗೆ ನಮಗೆ ವರದಿ ಆಗ್ಬೇಕು, ತನಿಖೆ ಆಗ್ಬೇಕು. ಯಾಕೆ ಖಾಲಿ ಮಾಡಿದ್ರೆ, ಯಾರು ಖಾಲಿ ಮಾಡಿದ್ರು ಅನ್ನೋದು ಬೇಕು.
ಪ್ರಗತಿಪರ ಚಿಂತಕರಾದ ಚಲುವೀರಯ್ಯ ಹಿರೇಮಠ್, ಶರಣಪ್ಪ ಮಡಿವಾಳ್, ಹನುಮಂತಪ್ಪ ಹಲಗಿ, ರಾಮಣ್ಣ ಬೆಳವಿನಾಳ್, ಬಸವರಾಜ್ ಹಳ್ಳಿಕೇರಿ, ಮಹಿಳಾ ಸಂಘದ ಅಧ್ಯಕ್ಷರಾದ ಗಿರಿಯಮ್ಮ ಮಾಲಿ ಪಾಟೀಲ್, ಲಲಿತಮ್ಮ ಹಿರೇಮಠ್, ಇನ್ನು ಅನೇಕ ಮಹಿಳೆಯರು ಮತ್ತು ಊರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಪಾಲ್ಗೊಂಡಿದ್ದಾರೆ.
ಬೋಳಿ ನನ್ನ ಮಗನಿಗೂ ಕೊಡಕ್ಕೆ ಹೋಗ್ಬಾರ್ದು. ಎಲ್ಲರಿಗೂ ಮಾಡ್ತಕ್ಕಂಥ ಹೋರಾಟಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲ ಐತಿ. ಪ್ರಗತಿಪರ ಸಂಘಟನೆಯವರು ಈ ಹೋರಾಟಕ್ಕೆ ಯಾವತ್ತಿಗೂ ನಾವು ಹಿಂದೆ ಬಂದು ಭಾಗವಹಿಸಿ ಬೆಂಬಲ ಕೊಡ್ತೀವಿ. ನನ್ನ ಎರಡು ಮಾತು.
ವರದಿಗಾರರು Lokesh Benakal, Chanakya express news bureau, Koppal. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಚಾಣಕ್ಯ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನಲ್.